ಡಿಗ್ರಿ ಅಷ್ಟೇ ಮಾಡ್ಕೊಂಡಿದ್ದೀವಿ, ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿಲ್ಲ, ಹಾಗಾದರೆ ನಾವು ಒನ್ ಇಯರ್ ಬಿ ಎಡ್ ಕೋರ್ಸ್ಗೆ ಎಲಿಜಿಬಲ್ ಆಗಲ್ವಾ ಮ್ಯಾಮ್ ಅಂತ ಕೇಳೋದಾದ್ರೆ, definitely. Guys, welcome back to my YouTube channel. I hope you all are good. Yes, ಯಾರೆಲ್ಲ ಬಿ ಎಡ್ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿರ್ತೀರೋ, ಸೊ ಅಂಥವ್ರಿಗೆ ಇವಾಗ ಹೇಳ್ಕೊಟ್ಟಿರುವಂತಹ ವಿಷಯ ತುಂಬ ಖುಷಿ ಕೊಡುತ್ತೆ. Because already ತುಂಬ ಸುದ್ದಿಯಲ್ಲಿತ್ತು, ಬಿ ಎಡ್ ಟೂ ಇಯರ್ಸ್ ಏನು ಕೋರ್ಸ್ ಇತ್ತು, ಸೊ ಅದು ಒನ್ ಇಯರ್ ಆಗಿದೆ, ಒನ್ ಇಯರ್ ಆಗುತ್ತೆ ಅಂತೆಲ್ಲ ಹೇಳಿ ಸುದ್ದಿ ಇತ್ತು. ಸೊ ಅದು ಯಾವಾಗ ಅಫಿಷಿಯಲ್ ಆಗಿ ಆ ಜಾರಿ ಆಗುತ್ತೆ ಅನ್ನೋದನ್ನ ಮತ್ತೆ ಯಾರೆಲ್ಲ ಬಿ ಎಡ್ ಒನ್ ಇಯರ್ ಕೋರ್ಸ್ಗೆ ಎಲಿಜಿಬಲ್ ಆಗಿರ್ತೀರಾ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಎಸ್, ವಿಡಿಯೋ ಶುರು ಮಾಡೋಣ. ಎಸ್, ಎರಡ್ ಸಾವಿರದ ಹದಿನಾಲ್ಕು ಹದಿನೈದಕ್ಕಿಂತ ಹಿಂದೆ one year B Ed course ಇತ್ತು. ಅದಾದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಿಂದ ನಂತರದಲ್ಲಿ ಟೂ ಇಯರ್ಸ್ ಬಿ ಎಡ್ ಕೋರ್ಸನ್ನ ಜಾರಿಗೆ ತಗೊಂಬಂದ್ರು. ಈವನ್ ಇವಾಗ ಇವಾಗಲೂ ಕೂಡ two year B Ed course ಜಾರಿಯಲ್ಲಿ ಇದೆ. ಬಟ್ ಈಗ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಂದ two year B Ed course ಏನಿದೆ, ಸೊ ಅದನ್ನು one year B Ed course ಮಾಡಬೇಕು ಅಂತ ಹೇಳಿ ಎನ್ ಸಿ ಟಿ ಇ ಅವರು, ಅಂದರೆ ಶಿಕ್ಷಕ ತರಬೇತಿ ಸಂಸ್ಥೆಗಳನ್ನು ಕಂಟ್ರೋಲ್ ಮಾಡುವಂತಹ ಒಂದು ಎನ್ ಸಿ ಟಿ ಇ ಸಂಸ್ಥೆಯವರು ಒನ್ ಇಯರ್ ಬಿ ಎಡ್ ಕೋರ್ಸ್ನ ಜಾರಿ ತರಬೇಕು ಅಂತೇಳಿ ರೂಲ್ಸನ್ನು ತೊಗೊಂಬಂದಿದ್ದಾರೆ. ಈವನ್ ಅದು ಈ ಒಂದು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಶೈಕ್ಷಣಿಕ ವರ್ಷದಿಂದನೇ ಆರಂಭ ಆಗ್ತಿದೆ. ಮೇ ಬಿ ನಿಮಗೆ ಅಂದರೆ ಒನ್ ಇಯರ್ ಬಿ ಎಡ್ ಕೋರ್ಸ್ಗೆ ಜಾಯ್ನ್ ಆಗಲಿಕ್ಕೆ ಅಪ್ಲಿಕೇಶನ್ ಹಾಕೋದು ಈ ಒಂದು ಅಪ್ಕಮಿಂಗ್ ಡಿಸೆಂಬರಿಂದ ಶುರು ಆಗಬಹುದು. ಯಾರೆಲ್ಲ ಈ ಒಂದು ಒನ್ ಇಯರ್ ಬಿ ಎಡ್ ಕೋರ್ಸನ್ನು ಮಾಡ್ಕೊಳ್ಳಿಕ್ಕೆ ಎಲಿಜಿಬಲ್ ಆಗಿರ್ತಾರೆ ಅಂತ ಹೇಳಿದ್ರೆ, ಯಾರೆಲ್ಲ ಮೂರು ವರ್ಷಗಳ ಡಿಗ್ರಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ತಾರೋ, ಜೊತೆಗೆ ಎರಡು ವರ್ಷಗಳ ಮಾಸ್ಟರ್ ಡಿಗ್ರಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ತಾರೋ, ಸೊ ಅಂಥವ್ರು, ಅಂದರೆ ಡಿಗ್ರಿನೂ ಕಂಪ್ಲೀಟ್ ಆಗಿರಬೇಕು, ತ್ರೀ ಇಯರ್ degree plus ಎರಡು ವರ್ಷಗಳ ಮಾಸ್ಟರ್ ಡಿಗ್ರಿ, ಇದೆರಡೂ ಕೂಡ ಆಗಿರೋಂತಹವರು ಈ ಒಂದು ಒನ್ ಇಯರ್ ಬಿ ಎಡ್ ಕೋರ್ಸನ್ನು ಮಾಡ್ಕೊಳ್ಳಿಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಇದರ ಜೊತೆಗೆ ನ್ಯೂ ಎಜುಕೇಷನ್ ಪಾಲಿಸಿಯಿಂದ ಯಾರೆಲ್ಲ ಒಂದು ನಾಲ್ಕು ವರ್ಷಗಳ ಡಿಗ್ರಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ತಾರೋ, ಸೊ ಅವರು ಕೂಡ ಈ ಒಂದು ಒನ್ ಇಯರ್ ಬಿ ಎಡ್ ಕೋರ್ಸನ್ನು ಮಾಡ್ಕೊಳ್ಳಿಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಹಾಗಾದರೆ ನಾವು ಒನ್ ಬರೀ ಡಿಗ್ರಿ ಅಷ್ಟೇ ಮಾಡ್ಕೊಂಡಿದ್ದೀವಿ, ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿಲ್ಲ, ಹಾಗಾದರೆ ನಾವು one year degree one year B Ed ಕೋರ್ಸ್ಗೆ ಎಲಿಜಿಬಲ್ ಆಗಲ್ವಾ ಮ್ಯಾಮ್ ಅಂತ ಕೇಳೋದಾದ್ರೆ, ಡೆಫಿನೆಟ್ಲಿ ನೀವು one year B Ed course ಮಾಡ್ಕೊಳ್ಳಿಕ್ಕೆ ಎಲಿಜಿಬಲ್ ಇರೋದಿಲ್ಲ. ಬದಲಾಗಿ ಬರೀ ಡಿಗ್ರಿಯನ್ನು ಮಾಡ್ಕೊಂಡಿದ್ದೀರಾ, ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನೀವುಗಳು ಟೂ ಇಯರ್ ಬಿ ಎಡ್ ಕೋರ್ಸನ್ನು ತಗೊಳ್ಬೇಕಾಗುತ್ತೆ. ಯಾರೆಲ್ಲ ಮೂರು ವರ್ಷ ಡಿಗ್ರಿ ಕಂಪ್ಲೀಟ್ ಮಾಡಿಕೊಂಡು ಪ್ಲಸ್ ಎರಡು ವರ್ಷಗಳ ಮಾಸ್ಟರ್ ಡಿಗ್ರಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ತಾರೆ, ಅಂಥವರು ಮಾತ್ರ ಒನ್ ಇಯರ್ ಬಿ ಎಡ್ ಕೋರ್ಸ್ಗೆ ಎಲಿಜಿಬಲ್ ಆಗಿರ್ತಾರೆ. ಜೊತೆಗೆ ನಾಲ್ಕು ವರ್ಷಗಳ ಡಿಗ್ರಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ತಾರಲ್ಲ, ಸೊ ಅಂಥ ಕ್ಯಾಂಡಿಡೇಟ್ಸ್ ಕೂಡ ಒನ್ ಇಯರ್ ಬಿ ಎಡ್ ಕೋರ್ಸ್ಗೆ ಎಲಿಜಿಬಲ್ ಆಗಿರ್ತಾರೆ. ಬಟ್ ಬರೀ ಓನ್ಲಿ ಮೂರು ವರ್ಷದ ಡಿಗ್ರಿಯನ್ನು ಮಾತ್ರ ಕಂಪ್ಲೀಟ್ ಮಾಡ್ಕೊಂಡಿರೋಂಥವ್ರು ಈ ಒಂದು ಒನ್ ಇಯರ್ ಬಿ ಎಡ್ ಕೋರ್ಸ್ಗೆ ಎಲಿಜಿಬಲ್ ಆಗಿರೋದಿಲ್ಲ. ಸೊ ಎಸ್, ಈ ಒಂದು ಒನ್ ಇಯರ್ ಬಿ ಎಡ್ ಕೋರ್ಸನ್ನು ಮಾಡ್ಕೊಳ್ಳಿಕ್ಕೆ ಅಪ್ಲಿಕೇಶನ್ಸ್ಗಳು ಇದೇ ಒಂದು ಅಪ್ಕಮಿಂಗ್ ಡಿಸೆಂಬರಿಂದ ಪ್ರಾರಂಭ ಆಗುತ್ತೆ. ಮೇ ಬಿ ಜಾನ್ವರಿ ಅಥವಾ ಜಾನ್ವರಿ ಎಂಡಿಂಗ್ ಅಲ್ಲಿ ನಿಮಗೆ ಕ್ಲಾಸಸ್ಗಳು ಶುರು ಆಗುವಂತಹ ಚಾನ್ಸಸ್ಸು ಇದೆ. ಅಂದರೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನ ಇಪ್ಪತ್ತೇಳನೇ ಅಕಾಡೆಮಿಕ್ ಇಯರ್ ಇಂದ ನಿಮ್ಮ ಒಂದು one year B Ed course ಜಾರಿಗೆ ಆಗುತ್ತೆ. I hope ನಿಮಗೆ ಈ ವಿಡಿಯೋದಲ್ಲಿ ಹೇಳಿರುವಂತಹ ಮಾಹಿತಿ ಪೂರ್ತಿ ಅರ್ಥ ಆಗಿದೆ ಅನ್ಕೊಂತೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.